ಸಲ ಯೋಚನೆ ಮಾಡೋ ಥರ ಆಗ್ಬಿಟ್ಟಿದೆ.
ಹಂಗೆ ನೋಡೇ ಬಂದು ನೋಡಿ ಹಂಗೆ ಹೋಗಿರೋದು, ಮಣ್ಣು ಮಾಡೋದು ನೋಡಿದೀನಿ, ಅದು ನೋಡಿ ನಾನು ಹಂಗೆ ಹೋಗಿರೋದು.
ಮತ್ತೆ ಇನ್ನು ಇನ್ನೊಂದು ಅದ್ರಲ್ಲಿ ನಮ್ಗೆ ಕನ್ಫ್ಯೂಷನ್ ಆದ್ದು,
ಒಟ್ಟು ಒಂದು ವಾರ.
ಹೇಳಿ ಸರ್.
ಒಂದು ವಾರಗಳ ಕಾಲ ಬರಲೇ ಇಲ್ಲ ಅಂತ ಹೇಳಿ ಇರ್ತದೆ, ಹೌದಾ?
ಹೌದು ಹೌದು, ಒಂದು ವಾರ ಬಂದಿಲ್ಲ, ಒಂದು ವಾರ ಸರ್.
ಪೊಲೀಸರು ಒಂದು ವಾರ ಅದ್ರ ಹತ್ರ ಬರಲೇ ಇಲ್ಲ, ಸ್ವಲ್ಪ ವಿವರಿಸಿ ಸರ್ ಅದನ್ನು.
ಅಲ್ಲಿಂದ ಅದು ಇದೆ, ಯಾರು ಇವರಿಗೆ ಕರೆ ಮಾಡಿ ಹೇಳಿರೋದಂತ ಇದೆ ಸರ್. ಅದರ ನಂತರ ಅವ್ರು ಒಂದು ವಾರ ನಂತರ ಬಂದಿರೋದು.
ಪೊಲೀಸರು ಬಾಡಿ ಅಲ್ಲೇ ಇತ್ತು.
ಯಾವ ಪೊಲೀಸರು ಅದು ತಪ್ಪು ಮಾಡಿದ್ರು. ಒಂದನೇದಾಗಿ ಕರ್ತವ್ಯ ಯಾವ ರೀತಿಯಲ್ಲಿ ಮಾಡಿದಾರೆ ಅಂತ ಹೇಳಿದರೆ, ಕರೆ ಮಾಡಿದರೆ ಅವತ್ತು ಆವಾಗಲೇ ಬರಬೇಕಿತ್ತು, ಬಂದು ಬಾಡಿಯನ್ನು ನೋಡಿ ಓಕೆ, ಅದು ಅರಣ್ಯ ಅರಣ್ಯ ಅರಣ್ಯದಲ್ಲಿತ್ತು, ಅರಣ್ಯ ಅಧಿಕಾರಿಗೆ ತಿಳಿಸ್ಬೇಕಿತ್ತು.
ಏನು?
ನಂತರ ಅದನ್ನು ಎಫ್ ಐ ಆರ್ ಮಾಡಬೇಕಿತ್ತು, ಅದು ಮಾಜರು ಮಾಡಬೇಕಿತ್ತು. ಮಾಜರು ಮಾಡಿದ ನಂತರ ಆ ಹಾಸ್ಪಿಟ್ಲಿಗೆ ತಗೊಂಡೋಗ್ಬೇಕಿತ್ತು, ಆ ನಂತರ ಪಬ್ಲಿಸಿಟಿ ಮಾಡಬೇಕಿತ್ತು, ಆ ನಂತರ ಕರ್ನಾಟಕ ರಾಜ್ಯದ ಎಲ್ಲ ಠಾಣೆಗೂ ಮಾಹಿತಿ ಕಳಿಸ್ಬೇಕಿತ್ತು. ಇದಾದ ನಂತರ ಇವ್ರು ನೋಡಿ ಯಾರು ಬಂದಿಲ್ಲ. ನಂತರ ಆ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಏನು ಸಮಾಧಿ ಇದೆ, ಆ ಹಾಸ್ಪಿಟ್ಲೆಲ್ಲ ಪಟ್ಟಣ ಪಂಚಾಯತ್ ಆ ವ್ಯಾಪ್ತಿಯಲ್ಲಿ ಮಣ್ಣು ಮಾಡಬೇಕಿತ್ತು. ಇದನ್ನು ಇಲ್ಲಿ ಪೊಲೀಸ್ ಆಫೀಸರಿಗೆ ದೂರುಗೊಳ್ಳುವ ನೇರವಾಗಿ ಅಲ್ಲೇ ಬಂದು ಮಣ್ಣು ಮಾಡಿದ್ದು ಎಷ್ಟು ಸರಿ, ಅದನ್ನು ಕೇಳ್ತಾ ಇರೋದು. ಇವಾಗ ಗೊಂದಲ ಅಂತ ಹೇಳ್ತಾರೆ, ಹದಿನೈದು ವರ್ಷ ಏನು ಹಿಂದೆ ಏನಕ್ಕೆ ದೂರು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿ ಸ್ವಾಮಿ, ದೂರು ಯಾರಿಗೆ ಕೊಡಬೇಕಿತ್ತು? ಅವರೇ ಬಂದು ಮಣ್ಣು ಮಾಡ್ತಾ ಇದ್ದರೆ ನಾನು ಯಾರಿಗೂ ದೂರು ಕೊಡಲ್ಲ. ಹೇಳಿ
ಅಲ್ಲ ಸರ್, ಅಲ್ಲ ಸರ್ ಸರ್
ಈಗ ಮಿಸ್ಸಿಂಗ್ ಕೇಸ್ ಸರ್, ಈಗ ಏನು ಅದು ಒಬ್ಬ ಮಹಿಳೆಯ ದೇಹ ಅಂತ ಪೊಲೀಸರು ಹೇಳಿದ್ರು ಅಂತೇಳಿ, ಆದ್ರೆ ನೀವ್ ಹೇಳ್ತಿರೋದು ಬಾಲಕಿಯ ದೇಹ ಅಂತ.
ಹಾಂ ಹೇಳಿ ಸರ್. ಹಾಂ, ಬಾಲಕಿ ಮಹಿಳೆ ಅಲ್ಲ, ಹದಿಮೂರರಿಂದ ಹದಿನೈದು ಹದಿನೈದು ಬಾಲಕಿಯ ಮೃತದೇಹ.
ಅದು ಪೊಲೀಸರು ಓಕೆ
ಆದರೆ ಅಲ್ಲಿ ಆ ಬಂದ ಪೊಲೀಸ್ ಅಧಿಕಾರಿ ಒಂದು ವಾರ ಬಿಟ್ಟು ನಂತರ ಬಂದ್ರಲ್ಲ ಸ್ವಾಮಿ, ಆ ಪೊಲೀಸ್ ಅಧಿಕಾರಿ ಇದು ಮೂವತ್ತರಿಂದ ನಲವತ್ತೈದು ವರ್ಷದ ಹೆಂಗಸುದಂತೇಳಿ ಅಲ್ಲಿಗೆ ಹೇಳ್ರು. ಬಂದವರಿಗೆ ನಾಲ್ಕೈದೇನಿದ್ರ ಅವರಿಗೆ ಹೇಳಿ ದಾರಿ ತಪ್ಪಿಸ್ತಾ ಇರೋದು. ಆ ರೀತಿಯಲ್ಲಿ ಮಣ್ಣು ಮಾಡಿರೋದು.
ಅಲ್ಲ, ಆ ಆ ಸಂದರ್ಭದಲ್ಲಿ ಯಾವ್ದಾದ್ರು ಅಪರಿಚಿತ ಮಹಿಳೆ ಮೂವತ್ತರಿಂದ ನಲವತ್ತೈದು ವರ್ಷದ ಮಹಿಳೆ ನಾಪತ್ತೆ ಆದ ಪ್ರಕರಣ ದಾಖಲಾಗಿತ್ತು ಆ ಸಂದರ್ಭದಲ್ಲಿ.
ಹಾಂ,
ಮತ್ತೆ ಆ ಸಂದರ್ಭದಲ್ಲಿ ಯಾವ್ದಾದ್ರು ಮಿಸ್ಸಿಂಗ್ ಕೇಸ್ ಆಗಿರುವಂತಹ ಬಾಲಕಿಯದ್ದು ಏನಾದ್ರು ಪ್ರಕರಣ ದಾಖಲಾಗಿತ್ತ ಅಂತ?
ಇಲ್ಲ, ಅವತ್ತು ನಮಗೆ ತಿಳಿದ ಪ್ರಕಾರವಾಗಿ ಬೀಸ್ ರೋಡು ಬಂಟ್ವಾಳ ಠಾಣಾ ವ್ಯಾಪ್ತಿ ಹೇಳ್ಬೋದು, ಒಂದು ಸುದ್ದಿ ಆಯಿತು. ಅದಕ್ಕೋಸ್ಕರ ನಾನು ಆರ್ ಟಿ ಐಯಲ್ಲಿ ಆ ರಿಪೋರ್ಟ್ನ ತೆಗೆದಿರೋದು. ಆದರೆ ಎರಡು ಸಾವಿರದ ಎರಡರಲ್ಲಿ ಒಂದು ಬಾಲಕಿ ಮಿಸ್ ಆಗಿರೋದ್ರಲ್ಲಿ ಇದೆ, ಅದು ಇನ್ನೂ ದಾಖಲೆ ತಗೊಳ್ಬೇಕು. ಆದರೆ ಇವಾಗ ದಾಖಲೆ ಕೇಳಿದರೆ ಏನು ಹೇಳ್ತಂದರೆ ಎರಡು ಸಾವಿರದ ಹದಿಮೂರರ ತನಕ ಎಲ್ಲ ದಾಖಲೆಯನ್ನು ನಾಶ ಮಾಡಿದ್ದಾರೆ ಅಂತ ಕೊಡ್ತಾ ಇದ್ದಾರೆ. ಇವಾಗ ಏನು ಹುಡ್ಕೋಣ? ಇದೆಲ್ಲ ಕೆಲಸ ಮಾಡಿದ್ದೇನೆ ಸರ್, ಇವತ್ತು ನಿನ್ನೆ ಅಲ್ಲ. ಇವು ಗೊಂದಲ ವಾತಾವರಣ ಹೇಳಲಿಕ್ಕೆ, ನಾವು ಒಂದು ಗೊಂದಲ ಮಾತು ಹೇಳಲಿಕ್ಕೆ ನಿನ್ನೆಯಿಂದ ಕೆಲಸ ಮಾಡಿರಲ್ಲ ಸರ್. ಅದೆಲ್ಲ ದಾಖಲೆ ಕೊಡ್ತೀವಿ. ನಾನು ಯಾರೋ ಯಾರೋ ಕಳಿಸಿಬಿಟ್ಟು ಯಾರಿಗೋಸ್ಕರ ಬಂದಿರೋದಲ್ಲ. ಹ್ಞೂ
ಸರ್ ಇನ್ನೊಂದೇನೆಂದರೆ ನೀವು ಪೊಲೀಸವ್ರಿಗೆ ಮೊದಲು ಮಾಹಿತಿ ಗೊತ್ತಾಗುತ್ತೆ, ನಂತರ ಒಂದು ವಾರ ಬಿಟ್ಟು ಪೊಲೀಸರು ಅಲ್ಲಿಗೆ ಬರ್ತಾರೆ ಅಂತ.
ಹೇಳಿ ಸರ್. ಹಾಂ
ಬಟ್ ನಿಮಗೆ ಮಾಹಿತಿ ಗೊತ್ತಾಗಿದ್ದು ಯಾವಾಗ? ನೀವು ನಾನು ನೋಡ ಹಾಂ
ಸರ್, ನಾನು ಅಲ್ಲಿ ಹೋಗ್ತೇನೆ. ನಾ ಅಂದರೆ ನಾವು ನಾವು ಕೂಲಿ ಕೆಲಸದವರು, ಆ ರೀತಿಯಲ್ಲಿ ಹೋಗುವಾಗ ನಮಗೆ ಗೊತ್ತಾಗಿ ನಾನು ನೋಡಿರೋದು, ಗೊತ್ತಾಗಿರೋ ನಾನು ನೋಡಿರೋದು.
ಹಾಂ ಹಾಂ ಹಾಂ
ಆವಾಗ ಏನೋ ಕೇಳಿದ್ವಿ, ಕೇಳುವಾಗ ಹೇಳಿರೋದು ಇಷ್ಟು ವಾಸನೆ ಬರಲಿಕ್ಕೆ ಕಾರಣ ಏನಂತ ಹೇಳಿದ್ವಿ, ಪೊಲೀಸರು ಬಂದಿಲ್ಲ ಅಂತ ಹೇಳೋದು. ಅದಕ್ಕೆ ನಾನು ಹೇಳಿರೋದು. ಆವಾಗ ಒಂದು ವಾರ ಹಿಂದೆ ದೂರು ಕೊಡುವಾಗ ನಾನು ನೋಡಿಲ್ಲ, ನಾನು ಕೇಳಿಲ್ಲ.
ಹ್ಞೂ
ಆ ನಂತರ ಅಲ್ಲಿ ಬಂದಿದ್ದಾರೆ ಮೂರ್ನಾಲ್ಕು ಜನ, ಅವರು ಹೇಳಿರೋದು ಕೊಟ್ಟಿದ್ವಿ, ಅದಕ್ಕೆ ಬಂದಿಲ್ಲ, ಇವಾಗ ಬಂದು ಊತಾಕ್ತಾ ಇದಾರಂತ.
ಅಲ್ಲ, ಅದು ಕೊಳೆತ ಸ್ಥಿತಿಯಲ್ಲಿತ್ತು ಅಂತ.
ಹ್ಞೂ
ಆ ಬಾಲಕಿಯರೆಂಬ ಸಸ್ಪೆಕ್ಷನ್ ಏನೋ ಇದೆ ಸರ್, ಅಂದ್ರೆ ಅನುಮಾನ ಇದೆ ಆ ಬಾಲಕಿ ಯಾರು ಇರ್ಬೋದು ಅಂತ ಹೇಳಿ ನಿಮ್ಮ ನಿಮ್ಮ ಆಶಯ
ಹೌದು ಹೌದು, ಅದು ನನ್ನ ಲೆಕ್ಕದಲ್ಲಿ ಬೀಸರೋಡು ಆ ಕಡೆನೇ ಆಗಿರಬೇಕದು.
ಆ ಭಾಗದ ಹೆಣ್ಮಗಳಾಗಿರ್ಬೋದು.
ಹೌದು ಹೌದು. ಅದನ್ನು ನಾನು ಇವಾಗ ನೆಕ್ಸ್ಟ್ ಯಾವ ಬಟ್ಟೆ ಹಾಕಿರೋದಂತೆಲ್ಲ ನಾನು ತಿಳಿಸ್ತೀವಿ. ಅದರ ಪ್ರಕಾರ ಯಾರೋ ತಂದೆ ತಾಯಿಯವರು ಇದ್ದರೆ ಮುಂದೆ ಬರಲಿ ಅದು.
ಈಗ ಸ್ಪಾಟ್
ರಾಜ್ಯ ಹೆದ್ದಾರಿ ಅಂತ ಹೇಳಿದ್ರೆ ನೀವು ರ- ಯಾವ ರಾಜ್ಯ ಹೆದ್ದಾರಿ ಮತ್ತು ಯಾವ ಭಾಗದಲ್ಲಿ ಸರ್?
ಹೌದು, ಇದೆ ರಾಜ್ಯ ಹೆದ್ದಾರಿ ಮೂವತ್ತೇಳು ಮೂವತ್ತೇಳು ಅಂದರೆ ಇದೇ ಬರುತ್ತೆ.
ಹೌದು ಸರ್, ಯಾವ ಸ್ಥಳ ಅಂತ, ಯಾವ ಸ್ಥಳ ಅಂತ?
ಇಲ್ಲ, ಅದು ಸದ್ಯಕ್ಕೆ ಇವಾಗ ಕೇಳಬೇಡಿ ಸರ್, ಅಂದರೆ ಏನಾದರೂ
ಒಟ್ಟು ನಿಮಗೆ ಸ್ಥಳ ಗೊತ್ತು,
ಹಾಂ, ಹಾಂ, ನಿಮಗೆ
ನಾಶ ಮಾಡಿದರೆ ಸರ್.
ಮುಚ್ಚಲು ಮುಚ್ಚಲು
ನನಗೆ ಗೊತ್ತು, ನನಗೆ
ಸ್ಥಳ ಗೊತ್ತುಂಟು. ಹಾಂ.
ನೀವು ಪೊಲೀಸರು ಕರ್ಕೊಂಡೋಗಿ ಎಸ್ I T ಅಧಿಕಾರಿಗಳು ತೋರಿಸಿದ್ರೆ ತೋರಿಸ್ತೀರಾ ನೀವು?
ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಎಸ್, ಹೌದು ಸರ್, ತೋರಿಸ್ತೀನಿ.
ಅಲ್ಲ ಸರ್, ಈಗ
ಬೇಕಾದ್ರೆ ಅವರಿಗೆ ಜನ ಇಲ್ಲ, ಕಷ್ಟ ಆಯಿತು, ನಾನೇ ಮಣ್ಣನ್ನು ಎತ್ತಿ ನಾನೇ ಎತ್ತಿ ವ್ಯವಸ್ಥೆ ನಾನೇ ಮಾಡ್ತೀನಿ ಸರ್.
ಈ ನಿಮ್ಮ ಜೊತೆ ಯಾರ್ಯಾರು ನೋಡಿದ್ದಾರೆ ಅದನ್ನ?
ಅದು ಮೂರ್ನಾಲ್ಕು ಜನ ಇದ್ದಾರೆ, ನಾಲ್ಕಲ್ಲ ನಾಲ್ಕು ಜನ ಪ್ಲಸ್ ಕೆಲಸ ಮಾಡೋರು ಒಂದು ಎರಡು ಜನ ಇದ್ದಾರೆ ಸರ್. ಹೌದು ಸರ್.
ಅವ್ರು ಯಾಕೆ ಅಷ್ಟು ಲೇಟ್ ಮಾಡಿದ್ರು ಅಂತ ಅಂದ್ರೆ ಒಂದು ವಾರ ಎಲ್ಲ ಯಾಕೆ ಟಚ್ ಮಾಡಿಲ್ಲ ಅಂತ?
ಯಾವುದು ಅದು ಅವರಿಗೆ ಕೇಳಬೇಕಲ್ಲ ಸರ್.
ಅಲ್ಲ, ಅಷ್ಟು ಅಲ್ಲ ಅಷ್ಟು
ಅಲ್ಲ, ಕಾಮನ್ ಆಗಿ
ಹೌದು, ಅದು ಅಧಿಕಾರಿ, ಅದಕ್ಕೇನೆ ನಾನಿವತ್ತು ಅದಕ್ಕೇನೆ ನಾನಿವತ್ತು ಅಧಿಕಾರಿಯವರಿಗೆ ಆ ಅಧಿಕಾರಿ ವಿರುದ್ಧವಾಗಿ ಅಲ್ಲ, ಹೌದು, ಅದಕ್ಕೇನೆ ನಾನು ಅಧಿಕಾರಿ ವಿರುದ್ಧನೇ ದೂರು ಕೊಟ್ಟರು, ಅದಕ್ಕೇನೆ ಅದೇ ದೊಡ್ಡ ತಪ್ಪು.
ಅಲ್ಲ, ಯಾವ್ದೊಂದು ಪ್ರಾಣಿ ಮೃತ ಪಟ್ಟರು ಹೌದು.
ನಾಯಿ ಥರ ಇದಲ್ಲ ಸರ್, ಸೇಮ್ ನಾಯಿ ಥರನೇ ಎಳ್ದಾಕಿರೋದು. ಏನು ಹುಡುಕುತ್ತಲ್ಲ ಸರ್. ಇವ ನಾನು ಕೇಳ್ತಾ ಇರೋದು ಅದೇ ಅಧಿಕಾರಿಯ ಮಗಳಿಗೆ ಇದೇ ಪರಿಸ್ಥಿತಿ ಬಂದರೆ ಏನಾಗ್ಬೋದು ಅಂತ ಕೇಳ್ತಾ ಇರೋದು. ಅದು ಆಲೋಚನೆ ಮಾಡಲಿಕ್ಕೆ ಕೂತು ಒಂದು ನಿಮಿಷ. ಹಾಂ, ಅಷ್ಟು ಕ ಸರ್ಕಾರ ಕೆಲಸಕ್ಕೆ ಸೇರುವಾಗ ಸ್ವಲ್ಪ ಆದರೂ ನಾಲೆಜ್ ಇರಬೇಕಲ್ಲ ಸರ್.
ನೀವು ನೀವು ಆವಾಗ ಅಲ್ಲ, ಆವಾಗಿನ ಆವಾಗಿನ ಎಸ್ ಪಿಗೆ ಎಲ್ಲ ನೀವು ಕೊಡ್ಬೋದಿತ್ತಲ್ಲ ದೂರ, ಯಾಕೆ?
ಯಾರ್ದು ಎಂಜಲ ಕಾಸಿಗೋಸ್ಕರ ಏನು ಸರ್ ಕೆಲಸ ಮಾಡ್ತಾ ಇರೋದು ಸರ್? ಎಸ್ ಪಿಗೆ ಕೊಡಲಿಕ್ಕೆ ಅಂತಾರೆ ಸರ್. ನಾನು ಹೇಳಿದಿವಲ್ಲ, ಹದಿನೈದು ಇಷ್ಟು ಹದಿನೈದು ವರ್ಷ ಹಿಂದೆ ಆ ಒಂದು ಮಟ್ಟಕ್ಕೆ ನಾನು ಬೆಳೆದಿರಲಿಲ್ಲ, ಅದರ ಹಿಂದೆ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ. ಇವ ದೇವರದಿಂದ ಹೋಗೋ ಪರಿಸ್ಥಿತಿ ಇದೆ, ಅದು ಹೋಗ್ತಾ ಇದ್ದೀನಿ ಸರ್.
ಆ ಅಧಿಕಾರಿ ಆ ಅಧಿಕಾರಿ ಈಗ ಕೂಡ ಕರ್ತವ್ಯದಲ್ಲಿದ್ದಾರೆ?
ಅದಕ್ಕೆ ಧೈರ್ಯವಾಗಿ ಮುಂದೆ ಬಂದೀನಿ ಸರ್. ಯಾವುದು ಇಲ್ಲ, ಇವ ಇಲ್ಲ ಇಲ್ಲ ಇಲ್ಲ, ಎಲ್ಲೋ ಇದ್ದಾರೆ ಅವರು.
ಆ ಅಧಿಕಾರಿ ಅಂದ್ರೆ ಎಲ್ಲಿದ್ದಾರೆ?
ಅದು ಎಸ್ I T ಅವ್ರು ತನಿಖೆ ಮಾಡಿ ಅವ್ರಿಗೆ ಕರ್ಕೊಂಡು ಬರಲಿ.
ಅಲ್ಲ, ಹಾಗಲ್ಲ, ಬದುಕಿ ಬದುಕಿ ಬದುಕಿದಾರ ರಿಟೈರ್ಡ್?
ಬದುಕಿದ್ದಾರೆ, ಬದುಕಿದ್ದಾರೆ, ಅದಿಲ್ಲ, ಬದುಕಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ, ಬದುಕಿದ್ದಾರೆ.
ಹಾ, ರಿಟೈರ್ಡ್ ಆಗಿದ್ದಾರೆ, ಬದುಕಿದಾರ? ಹಾ,
ಇದ್ರ ಜೊತೆಗೆ ಆ ವ್ಯಕ್ತಿ ಅಧಿಕಾರಿ ಏನು ಅಧಿಕಾರಿ ಇದ್ನಲ್ಲ, ಆ ಅವಧಿನಲ್ಲಿ ಆಗಿರುವಂಥ ಸಾವುಗಳು ಅದನ್ನ ಮಾಹಿತಿ ಇದೆ ಸರ್?
ಯಾ ಸರ್,
ಈಗ ಏನು ವ್ಯಕ್ತ ಅನುಮಾನ ವ್ಯಕ್ತಪಡಿಸ್ತಿದ್ರಲ್ಲ, ಆ ಅಧಿಕಾರಿ ಇದ್ದಂಥ ಸಮಯದಲ್ಲಿ ಸಮಯದ ಅವಧಿ ಇದೆಯಲ್ಲ, ಆ ಅವಧಿದ್ದು ಏನಾದರೂ ದಾಖಲೆ ಕಲೆಕ್ಟ್ ಮಾಡಿದ್ರಾ, ಏನೆಲ್ಲ ಆಗಿದೆ ಅಂತ ಏನಾದರೂ?
ಎಸ್ ಹ್ಞೂ ಹಾಂ, ಅದನ್ನು ಇವಾಗ ನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡಿ ಆನಂತರ ಒಂದು ತನಿಖೆ ಮಾಡುವಾಗ ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡಿದರೆ ಎಲ್ಲ ಸತ್ಯ ಹೊರಗೆ ಬರುತ್ತೆ.
ಈಗ ಇದು ತನಿಖೆ ಆಗುದು ದಕ್ಷಿಣ ಕನ್ನಡ ಪೊಲೀಸರ ಅಥವಾ S I T S I ಟಿಗೆ?
S I T S I ಟಿನೇ S I ಟಿನೇ S I ಟಿನೇ ಯಾವುದು
ಯಾಕಂದ್ರೆ ಅದು ಇನ್ನೂ ಆಗಿಲ್ಲಲ್ಲ, ಯಾಕಂದ್ರೆ ಅಲ್ಲಿ- ಅಲ್ಲಿ ಬರ್ದಿದ್ದಾರೆ ಅವರು D I D I G ಅವರು ನಿರ್ಧಾರ ಮಾಡೋದು ಅಂತ.
ಅದಕ್ಕೆ ನಾನು ಅಲ್ಲಿ ಅಲ್ಲಿ ಇವಾಗ ಕೊಟ್ಟು ಆವಾಗ ನೀವು ಈಗ ಬಂದಿದ್ದೀವಲ್ಲ ಸರ್, ತಿರುಗಿ ಅಲ್ಲೋದೆ, ಅವರೇ ಬರೆದು ಕೊಟ್ಟರು ಪ್ರಕರಣ ದಾಖಲು ಮಾಡಿ ಅಂತ.
ಹಾ,
ಅದಕ್ಕೆ ನಾನು ಠಾಣೆಗೆ ಬಂದೆ. ಠಾಣೆ ಬಂದು ಅವರ ನಿರ್ದೇಶನಂತೆ ಇದು ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಕರಣ ಅಂದರೆ ಎನ್ ಸಿ ಆರ್ ಅಂದರೆ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ಅವರು ಅದು ತಗೊಳ್ತಾರೆ ಸರ್, ತಗೊಂಡು ಅವರು ತನಿಖೆ ಮಾಡ್ತಾರೆ sir.
S I T
F I R F I R
S
ಮಾಡಬೇಕು ಅಂತ ಹೇಳುದು.
ಮಾಡೋ ಭರವಸೆ ಇದೆ ಸರ್?
I S I ಆ ಇಷ್ಟೆಲ್ಲ ಆಗಿ ಮಾಡೋದಿದ್ರೆ ಮತ್ತೆ ಇನ್ನೇನು ಸರ್?
ಎಫ್ I R ಮಾಡ್ತಾರೆ ಅನ್ಸುತ್ತಾ? ಅಲ್ಲ, ಎನ್ ಸಿ ಆರ್ ಮಾತ್ರ ಯಾವಾಗ ಎನ್ ಸಿ ಆರ್ ಮಾಡಿ
ಸರ್ಕಾರಕ್ಕೆ ಮರ್ಯ ಮರ್ಯಾದೆ ಇದೆಯಾ? ಪೊಲೀಸ್ ಇಲಾಖೆಗೆ ಮರ್ಯಾದೆ ಇದೆಯಾ? ನಾನು ಇನ್ನೂ ಗೌರವಿಸ್ತಾ ಇದ್ದೀನಿ ಎಸ್ ಐ ಟಿಗೆ. ಇದನ್ನು ಮಾಡೋದಿದ್ರೆ ಮತ್ತೆ ಇನ್ನೂ ಎಲ್ಲ ನಂಬಿಕೆ ಕಳ್ಕೊಳ್ಬೋದು ಸರ್, ಪ್ರತಿಯೊಂದು ನಂಬಿಕೆಯನ್ನು ಕಳ್ಕೊಳ್ಬೋದು.
ಸರ್ ಆಗ ಆಗ
ಏನೋ ಬೇಕಾಬಿಟ್ಟಿಯಾಗಿ ಏನೋ ಈ ಆನ್ ಎಲ್ಲಿ ದಕ್ಷಿಣ ಆಫ್ರಿಕಾ ಆ ಕಡೆ ಎಲ್ಲ ಕೊಲೆ ಅತ್ಯಾಚಾರ ಆಗ್ತಾಯಿದ್ದಾರೆ, ಯಾರು ಕೇಳೋರಿಲ್ಲಲ್ಲ. ಅದೇ ರೀತಿ ಪರಿಸ್ಥಿತಿ ಆಗ್ಬೋದು ಇನ್ನು ಇಂಡಿಯಾದಲ್ಲಿ. ಇವರು ಈ ಥರ ಮಾಡಿದರೆ ಕರ್ನಾಟಕದಲ್ಲಿ ಆಗ್ಬೋದು.
ಸರ್ ಆಗ ಪೊಲೀಸ್ ಅಧಿಕಾರಿ
ಬೇರೆ ಸಾಕ್ಷಿಗಳು ಯಾವಾಗ ಬರ್ತಾರೆ ನಿಮ್ಮ ಜೊತೆಗೆ?
ಯಾ ಸರ್, ತನಿಖೆ ಮಾಡೋ ತನಿಖೆ ನೇರವಾಗಿ ಅವ್ರಿಗೆ ಒಪ್ಪಿಸ್ತೀನಿ ಸರ್. ಅಂದರೆ ಅವರು ಮುಂದೆ ಬರಲ್ಲ ನೇರವಾಗಿ, ಮತ್ತೆ ಧೈರ್ಯವರು ಮುಂದೆ ಬರ್ಬೋದು, ಆದರೆ ಭಯ ಇದೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಅವರಿಗೆ ಒಪ್ಪಿಸೋ ಕೆಲಸ ಮಾಡ್ತೀವಿ.
ಸರ್ ಆ ಆ ಪೊಲೀಸ್ ಅಧಿಕಾರಿ ಯಾವುದಾದ್ರು ಒತ್ತಡ ಇತ್ತಾ ಆ ಸಮಯದಲ್ಲಿ?
ಯಾವ್ದ್ರೆ ಅದು ಒತ್ತಡ ಇದ್ದು ಮಾಡ್ತಾ ಇರೋದಾ, ಅವ ಆ ಒಂದು ಮನಸ್ಥಿತಿಯಲ್ಲಿ ಮಾಡೋದಾ ಗೊತ್ತಿಲ್ಲ ಸರ್.
ಅಧಿಕಾರಿ ಮೇಲೆ ಏನೋ ಒತ್ತಡ ಇತ್ತಾ? ಒತ್ತಡದಿಂದ ಮಾಡಿದಿರ್ಬೋದಾ?
ಆದರೂ ಮಾಡಿದ್ದಾರೆ ಒತ್ತಡ, ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತಾ ಇದೆ, ಆ ಆ ಮಲಯಾಳಿಗಳು ಕರ್ನಾಟಕದ ಮರ್ಯಾದೆ ತೆಗಿತಾರೆ, ಇವ ಮಲಯಾಳಿ.
ಯಾವ ಮಲಯಾಳಿ ಅಂತ ಅವನ ಸೀಮೆ, ಯಾವನ ಮಲಯಾಳಿ ಅಂತ, ಯಾವನ ಮಲಯಾಳಿ ಸೀಮೆಯವ?
ಹಾ ಹ್ಮ್
ನನ್ನ ಹುಟ್ಟೂರೇ ಇದು, ನನ್ನ ತಾಯಿ ಹುಟ್ಟೂರೇ ಇದು, ಮತ್ತಿನ್ನೇನು ಮಲಯಾಳಿ ಅಂತ ಅವನಿಗೆ ಬಾ ಅಂತೇಳಿ ಅವನ ಅಕ್ಕ ತಂಗಿಯರನ್ನ ತಂದು ಹಾಕಿದಾರ ನೋಡಿ, ಹಂಗಾರೆ ಅವರ ಅಂತ ನೋಡಿ.
ಹ್ಮ್ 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 ಹ್ಮ್
ಅವರು ಮಲಯಾಳಿ ಅಂತ ಹೇಳ್ತೀನಿ, ಜಾಗ್ರತೆ, ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕವ. ಹಂಗಾರೆ ಇಂಡಿಯಾದಲ್ಲಿ ಯಾವ ಭಾಷೆ ಮಾತಾಡಬಾರ್ದಾ?
ಹ್ಮ್
ಕರ್ನಾಟಕದಲ್ಲಿ ಯಾವ ಬಾ ಅಲ್ಲ ಕರ್ನಾಟಕದಲ್ಲಿ ಯಾವ ಭಾಷೆ ಮಾತಾಡಬಾರ್ದಾ? ಆ ಇದು ಯಾವ ಟೈಪ್ ಟೈಪ್ ಮಾಡಿರೋದು? ನಾನು ಮಾಡಿರೋದು.
ಹ್ಮ್ ಕನ್ನಡದಲ್ಲೇ.
ಆ ಹೇಳೋನ ಅಪ್ಪ ಒಂದು ಮಾಡಿಲ್ಲ. ಹೌದು, ನನ್ನ ಮೊಬೈಲ್ ನಾನು ಟೈಪ್ ಮಾಡಿರೋದು. ಇನ್ನೇನು ಬೇಕು ಅವರಿಗೆ?
ಯಾಕೆ ನಿಮ್ಮ
ಯೋಗ್ಯತೆ ಬೇ ಯೋಗ್ಯತೆ ಇರಬೇಕು ಸರ್. ಮಾತಾಡುವಾಗ ಒಂದು ಗೌರವ ಇರಬೇಕು ಅದಕ್ಕೆ. ಏನೇನೋ ಮಾತಾಡೋದಲ್ಲ.
ಯಾಕೆ ಅದು ನಿಮ್ಮ ಮೇಲೆ ಆ ಥರ ವಾಗ್ದಾಳಿಗಳು?
ಏನ ಅವರ ಅವರು ಇದೇ ಥರ ಅತ್ಯಾಚಾರ ಆಗಿರ್ಬೋದು, ಇಂಥ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಅದಕ್ಕೆ ಆಗಿರ್ಬೋದು, ಬೇರೆ ಬೇರೆ ಏನಕ್ಕಲ್ಲ. ಅವರು ಅತ್ಯಾಚಾರಿಗಳಾಗಿರ್ತಾರೆ. ಹಂಗಾರ್ತಾನೆ ಮಾತಾಡೋದು ಸರ್?
ಸರ್, ಈ ರೀತಿ ಈ ರೀತಿ ಆರೋಪಗಳು ಮಾಡ್ತಿರೋ ವಿರುದ್ಧ ಏನಾದರೂ ಮಾನನಷ್ಟ ಮೊಕದ್ದಮೆ ಹಾಕುವಂಥದ್ದು
ಇಲ್ಲ ಸರ್, ನಾವು ಅಷ್ಟು ಕೋಟಿಗಟ್ಟಲೆ ಮಾನನಷ್ಟ ಹಾಕುವಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿ ಅಲ್ಲ ಅಲ್ಲ ಸರ್ ನಾವು.
ಅಲ್ಲ, ಅದನ್ನು ಭಾಷೆ ಯಾವುದೇ ಇರಲಿ, ಸಮುದಾಯ ಯಾವುದೇ ಇರಲಿ, ಅದನ್ನ ಇಟ್ಕೊಂಡು.
ಸರ್ ಆಗಲಿ ಸರ್, ಅದು ಅನುಭವಿಸಿಲ್ಲ. ನಾನು ಹೇಳ್ತಾ.